ಯಾರಪ್ಪ ಇವಳು? ಯಾಕೋ ಕಣೆ ಈಗ ಫೋನ್ ಮಾಡ್ತಾವಳೆ ಭಾಳ ದಿನಕ್ಕೆ. ಹಲೋ, ಹೇಳಮ್ಮ. ಮಂತಕ್ಕ, ಏನಕ್ಕೆ ಇವಾಗ? ಅಯ್ಯೋ, ವಿಷಯ ಏನು ಅಂತ ಹೇಳೆ, ನನಗೆ ತುಂಬಾ ಕೆಲಸ ಐತೆ ಮನೇಲಿ, ಊಟ ಮಾಡ್ತಿದ್ದೀನಿ, ಬೇಕಾದಷ್ಟು ಕೆಲಸ ಬಿದ್ದೈತೆ ನನಗೆ. ಹಾ, ಹೌದಾ? ನಾನು ಅವತ್ತು ಹೇಳಿದ್ನಲ್ಲ ನಿನಗೆ, ಅವ್ರ ವ್ಯವಹಾರ ಮಾಡಕ್ ಹೋಗ್ಬೇಡ ನೀನು ಅಂತವ. ಹಾ, ಏನು ಗೊತ್ತಿಲ್ಲದಂಗೆ ವ್ಯವಹಾರ ಮಾಡ್ಕೊಂಡ್ಬಿಡ್ತೀರಾ? ಅವ್ರೇನೋ ನಿಮ್ಗೆ ತಿರುಗಿ ಬಿದ್ದಾಗ ನಮ್ಮಂತ ಬಾಯಿ ಇರೋರ್ನ ಮುಂದಕ್ಕೆ ಹಾಕಂತೀರ, ಗೊತ್ತಾಯ್ತಾ? ಓ, ಇನ್ನೇನ್ ಹೇಳ್ತಾರಮ್ಮ ನಿಮಗೆ? ಹೆಂಗ್ ಕೊಟ್ಟಿದ್ದೀರ ಹಂಗ್ ಈಸ್ಕೊಳ್ರಿ. ನೀನು ಹಂಗೆ ಹೇಳು. ಅವ್ವ, ದಯವಿಟ್ಟು ನಾನು ನನ್ನ ಮಾತು ಕರಿಬೇಡ ಕಣವ್ವ ನೀನು. ನೀನ್ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನ್ ಮಾತ್ರ ಈ ವಿಷಯಕ್ಕೆ ತಲೆ ಹಾಕಲ್ಲ ಕಣೆ. ನೀನ್ ಏನಾರು ಅನ್ಕ. ಹೆಂಗ್ ವ್ಯವಹಾರ ಮಾಡಿದ್ರೆ ಹಂಗ್ ಮುಗಿಸ್ಕೊಳ್ರಿ ನೀವು. ಇಡು ಫೋನ. ಓ, ಆಯ್ತು ಇಡು. ಇಷ್ಟೇನಾ ಅಷ್ಟೇನಾ ಅಂದ್ರೆ ಇಷ್ಟೇ ಅಷ್ಟೇ ಹೇಳೋದು. ಅಲ್ಲ ಕಣ್ರಿ, ಇವ್ರು ನಮಗ್ ಗೊತ್ತಿಲ್ದಂಗೆ ವ್ಯವಹಾರಗಳು ಮಾಡ್ತಿರ್ತಾರೆ, ಬಡ್ಡಿ ವ್ಯವಹಾರಗಳ. ಹಾ, ಅವ್ರೇನಾದ್ರು ತಿರುಗಿ ಬಿದ್ದಾಗ, ವ್ಯವಹಾರದಲ್ಲಿ ಏನಾರ ಹೆಚ್ಚು ಕಮ್ಮಿ ಆದಾಗ ನಮ್ಮಂತ ಬಾಯಿ ಇರೋರ್ನ ಮುಂದೆ ಕೇಳ್ಕೊಂತಾರೆ. ಯಾಕೆ ಹೇಳಿ? ನಮ್ಮಂತ ಸಪೋರ್ಟಿಂಗ್ ಮಾತ್ರ ಬೇಕು ಅಷ್ಟೇನೆ. ಇನ್ಯಾವ ಕಷ್ಟ ಸುಖ ಏನ್ ಶೇರ್ ಮಾಡ್ಕೊಳಲ್ಲ ಅವ್ರು. ನಮ್ಮ ಹತ್ರ ಬಂದು ಈ ತರ ಪ್ರಾಬ್ಲಮ್ ಸಿಗಾಕೊಂತಾರಲ್ಲ, ಅವಾಗ ಮಾತ್ರ ನಮ್ಮ ಮೇಲೆ ತಗೊಂತಾರೆ. ಇಂಥವ್ರನ್ನ ಯಾವತ್ತೂ ನಂಬೇಡ್ರಿ. ಇಂಥ ತಲೆನೂ ಹಾಕ್ಬೇಡ್ರಿ ನೀವು. ಅವ್ರ ನಿಷ್ಠುರಾದ್ರೂ ಪರವಾಗಿಲ್ಲ, ಅಲ್ಲ ಫ್ರೆಂಡ್ಸ್ ಹೋದ್ರೂ ಪರವಾಗಿಲ್ಲ, ಅವರಿಂದ ನಮ್ಗೆ ಏನಾಗ್ಬೇಕಾಗೈತೆ? ಬಿಟ್ಟಾಕಿ. ಇವಳು ಹೊರಟ್ಲ ಇಲ್ವೋ ಇನ್ನ? ಹಲೋ, ಹೊರಟೇನೆ. ಏ, ಇದೇನ್ ಮರಾಗಿದ್ದಿ ಹಿಂಗಂತೀಯ? ನಿನ್ ತಂಗಿ ಮಗಳು ಅರ್ಶಿನ ಶಾಸ್ತ್ರ ಅಲ್ವೇನೆ ಇವತ್ತು? ಏಕೆ? ನಿನ್ ಮನ್ ಕೆಟ್ಟೋಗ ಬಾರೆಲೆ, ಇವೆಲ್ಲ ಮಾತಾಡ್ಬೇಡ ಕಣೆ ಈ ಟೈಮಲ್ಲಿ. ಬೇರೆ ಟೈಮಲ್ಲಿ ಅದೇನ್ ಮಾತಾಡ್ಕೊಂಡ್ರಂತೆ, ಈ ಟೈಮಲ್ಲಿ ಏನು ಹಳೇದನ್ನೆಲ್ಲ ಕೆರ್ಕಕ್ ಹೋಗ್ಬೇಡ ಕಣ್ತಾಯಿ. ಬಾರೆ ಸುಮ್ನೆ ಬಾಯ ಮುಕ್ಕೊಂಡು. ಸರಿ ಕಣ್ರಮ್ಮ, ಆಯ್ತು. ನಿಮ್ಮ ಇಷ್ಟ. ಆಯ್ತು ಆಯ್ತು. ಏನಾರು ಮಾಡ್ಕೊಂಡ್ರಮ್ಮ, ಹೇಳ್ರಿ. ನಿಮಗೆ ಹೇಳಕ್ ಬರ್ತೀವಲ್ಲ ನಾವು, ನಿಮಗೆ ಹೇಳೋದು ಒಂದೇ, ನಾಯಿ ಬಾಲ ದೆಬ್ಬೆ ಕಟ್ಟೋದು ಒಂದೇ. ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕಂತ ಜ್ಞಾನ ಆಗಲ್ಲ ನಿಮಗೆ, ಹೇಳ್ರಿ.
ಅಲ್ಲ ಕಣ್ರಿ, ಮನೆಗೆ ಹೋಗಿ ಏನೋ ಒಂದು ಶುಭ ಕಾರ್ಯ ಕರೆದಿರ್ತಾರಲ್ವಾ, ಹೋಗ್ಬೇಕು. ಏನೋ ಒಂದು ಫಂಕ್ಷನ್ ಅವ್ರ ಮನೆಯಲ್ಲಿ ಮನ್ಸ್ಫೂರ್ತಿ ಆಶೀರ್ವಾದ ಮಾಡ್ಬೇಕು, ಗೊತ್ತಿರ್ಬೇಕು. ಹಂಗಲ್ಲ ರೀ, ಕೆಲವರು ಹಳೇದನ್ನ ಕೆದ್ಕೊಂತಾರೆ. ಇವ್ರ ತಾತನ ಕಾಲದ್ದು, ಇವ್ರ ಅಜ್ಜಿ ಕಾಲದ್ದು, ಅವ್ರ ಕಾಲದ್ನೆಲ್ಲ ಎತ್ಕೊಂತಾರೆ. ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ನಾನು ಯಾಕೆ ಹೋಗ್ಬೇಕು, ನನಗೆ ಅದು ಕೊಟ್ಟಿದೆ, ನಾನು ಇದು ಕೊಟ್ಟಿದ್ದೆ, ಬರೀ ಬೇಡದೇ ಇರೋ ವಿಚಾರನೇ ಇಂಥ ಟೈಮಲ್ಲಿ ತೆಗಿಯೋದು. ದಯವಿಟ್ಟು ಇಂಥ ಟೈಮಲ್ಲಿ ಕೆದ್ಕೊಂಡು ಹೋಗ್ಬೇಡ್ರಿ. ಯಾರೇ ಆಗ್ಲಿ, ನಿಮ್ದು ಏನೇ ಇರ್ಲಿ ಅದನ್ನ ಸಪ್ರೇಟಾಗಿ ಒಂದಿನ ಕೂತ್ಕೊಂಡು ಮಾತಾಡ್ರಿ. ಒಂದು ಒಳ್ಳೆ ಫಂಕ್ಷನ್ಗಳಿಗೆ ಮನೆಗೆ ಇನ್ವೈಟ್ ಮಾಡ್ತಾರಾ, ಹೋಗ್ಬಿಟ್ಟು ಆಶೀರ್ವಾದ ಮಾಡಿ ಬರ್ರಿ. ಆಮೇಲೆ ಏನಾರ ಮಾಡ್ಕೊಳ್ರಿ ನೀವು, ಆಮೇಲೆ ದ್ವೇಷ ಸಾಧಿಸ್ಕೊಳ್ರಿ, ಏನಾದ್ರ ಮಾಡ್ಕೊಳ್ರಿ. ಯಾಕ್ರಿ ದ್ವೇಷ ಸಾಧ್ಸಕ್ ಹೋಗ್ತೀರಾ? ಹಾ, ಇರೋದ್ 3 ದಿವಸ ಬಾಳಿಗೆ ಜಾಸ್ತಿ ಒಳ್ಳೇದಲ್ಲ ದ್ವೇಷ ಸಾಧಿಸೋದು. ಏನ್ ನಿಮ್ ಆಸ್ತಿ ಅಡು ಕೇಳಕ್ ಹೋಗ್ತಾರನ್ರಿ? ಏನೋ ಒಂದ್ ಪ್ರೀತಿ ವಿಶ್ವಾಸ ಅದನ್ನೊಂದು ಎಕ್ಸ್ಪೆಕ್ಟ್ ಮಾಡ್ತಾರ ಅಷ್ಟೇ ನಿಮ್ಮಿಂದವ, ಇನ್ನೇನು ಕೇಳಕ್ ಹೋಗಲ್ಲ. ಅದನ್ನೇ ನಿಮ್ ಕೈಯಲ್ಲಿ ಕೊಡಕ್ಕಾಗಲ್ಲ, ಇನ್ ಆಸ್ತಿ ಅಡು ಕೊಡ್ತೀರಾ ನೀವು? ಸತ್ತಾಗ ಹೂತಾಕಕ್ಕೆ ಜಾಗನೂ ಸಿಗಲ್ಲ ರೀ ನಮಗೆ, 6 ಅಡಿ 3 ಅಡಿ ಜಾಗನೂ ಸಿಗಲ್ಲ, ಎಲ್ಲೋ ತಗೊಂಡ ಬರ್ನ್ ಮಾಡಿ ಹಾಕ್ತಾರೆ. ಏನೋ ಮನುಷ್ಯ ಜನ್ಮ ಈ ತರ ಅಂತ ಬಾಳಿಗೆ ಏನಕ್ಕೆ ನಾನು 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 ಅಂತ ಮೆರೆಯಕ್ ಹೋಗ್ತೀರಾ? ಇರೋದ್ 3 ದಿನ ಬಾಳಿಗೆ.